ಚೊಂಬು ನೋಡಿ ಬೆಚ್ಚಿ ಬಿದ್ರ ವಿತ್ತ ಸಚಿವೆ. ಸಿದ್ದು ಸರ್ಕಾರದ ಮೇಲೆ ಎರಗಿ ಬಿದ್ದಿದ್ದಕ್ಕೆ ಫೈನಾನ್ಸ್ ಮಿನಿಸ್ಟರ್. ಕೈ ಕಮಲದ ಮಧ್ಯೆ ಬೆಂಕಿ ದಗದಗ. ಚೊಂಬು ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ karnatakakke chombu ಕೊಟ್ಟಿದೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ನಾಯಕರು ರಾಜ್ಯದ ಉದ್ದಗಲಕ್ಕೂ ಚೊಂಬನ್ನ ಹಿಡ್ಕೊಂಡು ಪ್ರತಿಭಟನೆಗಳನ್ನ ನಡೆಸುತ್ತಿದ್ದಾರೆ. ಎನ್ಡಿಎ ಮಿತ್ರ ಪಕ್ಷಗಳಾದ ಟಿಡಿಪಿ ಮತ್ತು ಜೆಡಿಯು ಪಕ್ಷಗಳ ಆಂಧ್ರ ಮತ್ತು ಬಿಹಾರ ರಾಜ್ಯಗಳ ಮೇಲೆ ತೋರಿಸಿದ ಕಾಳಜಿ ಕರ್ನಾಟಕದ ಮೇಲೆ ಕೇಂದ್ರ ಸರ್ಕಾರ ಯಾಕೆ ತೋರಿಸಿಲ್ಲ ಅನ್ನೋ ಆರೋಪ ಕೇಳಿಬಂದಿದೆ. ರಾಜ್ಯದ ಹತ್ತೊಂಬತ್ತು ಮಂದಿ ಎನ್ಡಿಎ ಲೋಕಸಭೆ ಸದಸ್ಯರಿದ್ರೂ ಕೂಡ ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯವಾಗಿದೆ. ಇದು ಅಕ್ಷರಶಃ ಸತ್ಯ. ಆದ್ರೂ ಇವತ್ತು ಕೇಂದ್ರ ವಿತ್ತ ಸಚಿವೆ nirmala sitharaman ಅವರು siddaramaiah ಸರ್ಕಾರವನ್ನ ತರಾಟೆಗೆ ತಗೊಂಡಿದ್ದಾರೆ. ಹಾಗಾದ್ರೆ ವಿತ್ತ ಸಚಿವೆ ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇವತ್ತು ಪ್ರೆಸ್ ಮೀಟ್ ನಡೆಸಿರೋ ಕೇಂದ್ರ ವಿತ್ತ ಸಚಿವೆ nirmala sitharaman ಅವರು ಬೆಂಗಳೂರು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆಯಾಗಿದೆ, ಇದರ ಹೊಣೆಯನ್ನ nirmala sitharaman ಅವರು ಹೊರಬೇಕೆಂಬ siddaramaiah ಹೇಳಿಕೆಗೆ ಕೆಂಡ ಕಾರಿದ್ದಾರೆ. ನಾನು ಹೊಣೆ ಹೊತ್ತುಕೊಳ್ಬೇಕು ಅಂತ ಹೇಳೋದಾದ್ರೆ siddaramaiah ಹಾಗೆಯೇ ಹೇಳಿಕೊಳ್ಳಲಿ, ಅದಕ್ಕೆ ನನ್ನದೇನೋ ಅಭ್ಯಂತರವಿಲ್ಲ. ಆದ್ರೆ ಅವರೊಬ್ಬರೇ ಚಾಣಕ್ಯ ಎಂದುಕೊಂಡಿದ್ರೆ ನನಗೂ ಅದರ ಹತ್ತು ಪಟ್ಟು ಚಾಣಾಕ್ಷತನ ತೋರಿಸಲು ಬರುತ್ತೆ. ಪ್ರಕರಣದ ವಿಚಾರಣೆ ನಡೆಯುತ್ತಿರುವಾಗ ನಾನು ಇದರ ಬಗ್ಗೆ ಮಾತನಾಡೋದಿಲ್ಲ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಹಗರಣ ನಡೆದಿಲ್ಲ ಎಂದಿದ್ರೆ ಅವರ ಸಂಪುಟದ ಸಚಿವರು ಯಾವ ಕಾರಣಕ್ಕಾಗಿ ರಾಜೀನಾಮೆ ಕೊಟ್ಟಿದ್ದಾರೆ? ಮತ್ತೊಬ್ಬ ಶಾಸಕರು ಇಡಿ ವಿಚಾರಣೆಯನ್ನ ಯಾಕೆ ಎದುರಿಸುತ್ತಿದ್ದಾರೆ ಎಂಬ ಸತ್ಯ siddaramaiah ಗೊತ್ತಿಲ್ಲವೇ ಅಂತ ಪ್ರಶ್ನೆ ಮಾಡಿದ್ದಾರೆ. ನಿಗಮದಲ್ಲಿ ಅಕ್ರಮ ನಡೆದಿದ್ದರೂ siddaramaiah ಒಪ್ಪಿಕೊಳ್ಳದಿರುವುದು ನಮಗೆ ಆಶ್ಚರ್ಯವೇನು ಉಂಟು ಮಾಡೋದಿಲ್ಲ. ಯಾಕಂದ್ರೆ ಅದು ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೇರಿದ ಹಣ ಎಂಬ ಧೋರಣೆಯಿಂದ ಅದನ್ನ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಈ ವರ್ಗಗಳಿಗೆ ಅನ್ಯಾಯವಾಗಿದೆ. ಹಣದ ದರೋಡೆಗೆ ಹೊಣೆ ಯಾರು ಅಂತ nirmala sitharaman ಅವರು ಪ್ರಶ್ನಿಸಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ nirmala sitharaman ಅವರು ಆರೋಪಿಸಿದಂತೆ siddaramaiah ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ನಡೆದೇ ಇಲ್ಲ ಅಂತ ಹೇಳಿಲ್ಲ. ಅಕ್ರಮ ನಡೆದಿದೆ, ಆದ್ರೆ ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ. ಹೀಗಾಗಿನೇ ಸಿಐಡಿ ತನಿಖೆಗೆ ಒಪ್ಪಿಸಿದ್ದೇವೆ ಅಂತೇಳಿ siddaramaiah ಹೇಳಿದ್ರು. ಆದ್ರೆ ಈಗ nirmala sitharaman ಅವರು siddaramaiah ಬೈಯಬೇಕು ಅನ್ನೋ ಒಂದೇ ಕಾರಣಕ್ಕೆ ವಾಲ್ಮೀಕಿ ನಿಗಮದಲ್ಲಿ ಅಕ್ರಮವೇ ಆಗಿಲ್ಲ ಅಂತೇಳಿ siddaramaiah ಹೇಳುತ್ತಿದ್ದಾರೆ ಅಂತೇಳೋ ಮೂಲಕ ಟಾಪಿಕ್ ಡೈವರ್ಟ್ ಮಾಡ್ತಿದ್ದಾರೆ. ಹಾಗಾದ್ರೆ nirmala sitharaman ಅವರು ಈ ಹಿಂದೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಅಕ್ರಮವೇ ನಡೆದಿಲ್ಲ ಅಂತ ಹೇಳಿ ವಾದಿಸ್ತಾರಾ? ದೇವರಾಜು ಅರಸು ಟ್ರಕ್ ಟರ್ಮಿನಲ್ ನಲ್ಲಿ ಬಿಜೆಪಿ ಮಾಜಿ ಎಂಎಲ್ಸಿ ಅರೆಸ್ಟ್ ಆಗಿಲ್ವಾ? ಈ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ನಡೆದಿಲ್ವಾ? ಇದನ್ನ nirmala sitharaman ಅವರು ಅದೇಗೆ ಸಮರ್ಥಿಸಿಕೊಳ್ತಾರೆ? ಇನ್ನ nirmala sitharaman ಅವರು siddaramaiah ಸರ್ಕಾರದ ಮೇಲೆ ಮುಗಿಬಿದ್ದಿದ್ದಾರೆ. ಎಸ್ಸಿ ಎಸ್ಟಿ ವರ್ಗಗಳಿಗೆ ಸೇರಿದ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿದ್ದೀರಿ. ನಿಮ್ಮ ಸರ್ಕಾರದ ವೈಫಲ್ಯಗಳನ್ನ ಮುಚ್ಚಿಕೊಳ್ಳಲು ಮರೆಮಾಚಲು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸಬೇಡಿ. ತಪ್ಪು ಮಾಡಿದ್ರೆ ಒಪ್ಪಿಕೊಳ್ಳುವ ಸೌಜನ್ಯ ಇಲ್ಲವೇ ಅಂತೇಳಿ nirmala sitharaman ಕೆಂಡ ಕಾರಿದ್ದಾರೆ. ಇಲ್ಲಿ nirmala sitharaman ಅವರು ಕೂಡ ಕೆಲವೊಂದು ಕೇಂದ್ರ ಸರ್ಕಾರದ ತಪ್ಪುಗಳನ್ನ ಬಹಿರಂಗವಾಗಿ ಒಪ್ಪಿಕೊಳ್ತಾರ. ನೀಟ್ ಯುಜಿ ಪರೀಕ್ಷಾ ಅಕ್ರಮ, ನೆಟ್ ಪರೀಕ್ಷಾ ಅಕ್ರಮ, ಷೇರು ಹಗರಣಗಳನ್ನ ಕೇಂದ್ರ ಸರ್ಕಾರ ಅದೇಕೆ ಒಪ್ಪಿಕೊಳ್ತಿಲ್ಲ? ಚುನಾವಣಾ ಬಾಂಡ್ ಅಕ್ರಮದಲ್ಲಿ ಕೋಟಿ ಕೋಟಿ ಅವ್ಯವಹಾರ ನಡೆದಿದೆ ಅನ್ನೋ ಆರೋಪವಿದೆ. ಇಂಥ ಗಂಭೀರ ವಿಷಯಗಳನ್ನ nirmala sitharaman ಅವರು ಬಹಿರಂಗವಾಗಿ ಒಪ್ಪಿಕೊಳ್ತಾರ? ಇನ್ನ ಎಸ್ಸಿ ಎಸ್ಟಿಗಳಿಗೆ ಮೀಸಲಿಟ್ಟ ಹಣವನ್ನ ಎಸ್ಸಿ ಎಸ್ಟಿಗಳ ಅಭಿವೃದ್ಧಿಗೆ ಮಾತ್ರವೇ ಬಳಸಬೇಕು ಅನ್ನೋ ಕಾನೂನನ್ನ ತಂದಿದ್ದು ಯಾರು? ಕಾಂಗ್ರೆಸ್ ಸರ್ಕಾರ ಅಲ್ವೇ? ಈ ಹಿಂದೆ ಬಿಜೆಪಿ ಸರ್ಕಾರವಿದ್ದಾಗ ಅದೇಕೆ ಈ ಹಣವನ್ನ ಬೇರೆ ಉದ್ದೇಶಗಳಿಗೆ ಬಳಸಿಕೊಳ್ಳಲಾಗ್ತಿತ್ತು? ಹೋಗ್ಲಿ, ದೇಶದಲ್ಲಿ ಎಷ್ಟು ಬಿಜೆಪಿ ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿ ಎಸ್ಸಿಪಿ ಟಿಎಸ್ಪಿ ಕಾನೂನುಗಳನ್ನ ಜಾರಿಗೆ ತಂದಿದ್ದಾರೆ? ಈ ಪ್ರಶ್ನೆಗೆ ಮೊದಲು ಫೈನಾನ್ಸ್ ಮಿನಿಸ್ಟರ್ ಉತ್ತರ ಕೊಟ್ಟು ಆಮೇಲೆ ಎಸ್ಸಿ ಎಸ್ಟಿ ವರ್ಗಗಳಿಗೆ ಸೇರಿದ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಅದ್ಯಾಕೆ ಬಳಸಿಕೊಂಡಿದ್ದೀರಿ ಅಂತೇಳಿ ಆರೋಪ ಮಾಡಿದ್ರೆ ಒಳಿತು ಅಲ್ವಾ? ಇನ್ನ ನಿನ್ನೆ ದಿಲ್ಲಿಯಲ್ಲಿ ನಡೆದ ನೀತಿ ಆಯೋಗದ ಸಭೆಗೆ ಮುಖ್ಯಮಂತ್ರಿ siddaramaiah ಬರಬೇಕಾಗಿತ್ತು. ರಾಜ್ಯದ ಸಮಸ್ಯೆಗಳ ಬಗ್ಗೆ ಅಲ್ಲಿ ಬೆಳಕು ಚೆಲ್ಲಿದ್ರೆ ಕರ್ನಾಟಕಕ್ಕೆ ಅನುಕೂಲವಾಗುತ್ತಿತ್ತು. ಅವರು ನೀತಿ ಆಯೋಗವನ್ನ ವೇದಿಕೆಯಾಗಿ ಬಳಸಿಕೊಳ್ಳುವ ಅವಕಾಶವನ್ನ ಕಳೆದುಕೊಂಡ್ರು ಅಂತೇಳಿ ವಿತ್ತ ಸಚಿವೆ nirmala sitharaman ಅಸಮಾಧಾನ ಹೊರಹಾಕಿದ್ದಾರೆ. ಜೊತೆಗೆ ನೀತಿ ಆಯೋಗದ ಸಭೆಗೆ ಆಗಮಿಸಿದ್ದ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರ ಮೈಕ್ ಆಫ್ ಆಗಿತ್ತು ಅನ್ನೋದು ಶುದ್ಧ ಸುಳ್ಳು. ನಾವ್ಯಾಕೆ ಅವರ ಮೈಕ್ ಅನ್ನ ಆಫ್ ಮಾಡಬೇಕು? ಅವರು ಸಭೆಗೆ ಬಂದಿದ್ದೇ ವಿವಾದ ಸೃಷ್ಟಿ ಮಾಡಲು. ಒಳಗೆ ಏನು ಹೇಳಬೇಕೆಂಬ ಅರಿವಿಲ್ಲದೆ ಹೊರಗೆ ಬಂದು ಏನೇನೋ ಸುಳ್ಳು ಆರೋಪಗಳನ್ನ ಮಾಡಿದ್ರು. ಅವರ ಹೇಳಿಕೆಗೂ ಮಾಡಿರುವ ಆರೋಪಕ್ಕೂ ಒಂದಕ್ಕೊಂದು ಸಂಬಂಧವಿಲ್ಲ ಅಂತೇಳಿ nirmala sitharaman ಸಮರ್ಥಿಸಿಕೊಂಡಿದ್ದಾರೆ. ಅದೇನೇ ಇರಲಿ, ಕೇಂದ್ರ ಬಜೆಟ್ ನಲ್ಲಿ ಕರ್ನಾಟಕಕ್ಕೆ ಅನ್ಯಾಯವಾಗಿರುವುದಂತೂ ನಿಜ. ಕೇಂದ್ರ ವಿತ್ತ ಸಚಿವೆ nirmala sitharaman ಕರ್ನಾಟಕದಿಂದ ಗೆದ್ದು ಹೋಗಿದ್ರು ಪ್ರತಿ ಸಲವೂ ಕರ್ನಾಟಕದ ಮೇಲೆ ಅವರು ಕನಿಷ್ಠ ಕಾಳಜಿಯನ್ನು ವಹಿಸುತ್ತಿಲ್ಲ. ಇತ್ತ ಕರ್ನಾಟಕದ ಜನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತಾರು ಎಂಪಿ ಸೀಟುಗಳು, ಈ ಸಲ ಹತ್ತೊಂಬತ್ತು ಎನ್ಡಿಎ ಸೀಟುಗಳನ್ನು ಗೆಲ್ಲಿಸಿ ಮೋದಿಗೆ ಬಲ ತುಂಬಿದ್ರು. ಆದ್ರೆ ಗೆದ್ದು ಹೋದ್ಮೇಲೆ ನಮ್ಮ ಎನ್ಡಿಎ ಸಂಸದರು ಮತ್ತು ಪ್ರಧಾನಿ ಮೋದಿ ಸರ್ಕಾರ ಕನ್ನಡಿಗರ ಬಗ್ಗೆ ಕನಿಕರ ತೋರಿಸುತ್ತಿಲ್ಲ. ಕೇಂದ್ರ ಬಜೆಟ್ ನಲ್ಲಿ ಪ್ರತಿ ಸಲವೂ karnatakakke chombu ಕೊಡಲಾಗ್ತಿದೆ. ಎನ್ಡಿಎಗೆ ಹೆಚ್ಚು ಎಂಪಿ ಸೀಟುಗಳನ್ನ ಗೆಲ್ಲಿಸಿಕೊಟ್ಟ ಕರ್ನಾಟಕಕ್ಕಿಂತ ಬಿಹಾರ ಮತ್ತು ಆಂಧ್ರಪ್ರದೇಶ ರಾಜ್ಯಗಳಿಗೆ ವಿಶೇಷ ಅನುದಾನ ಘೋಷಿಸೋದು ಎಷ್ಟು ಸರಿ? ಕರ್ನಾಟಕದ ಜನರ ಮೂಗಿಗೆ ತುಪ್ಪ ಸವರುವ ಕೆಲಸವನ್ನ ಕೇಂದ್ರ ಸರ್ಕಾರ ಇನ್ನಾದ್ರೂ ನಿಲ್ಲಿಸಬೇಕು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.